ಒಂದು ಕಂಡೀಷನಲ್ಲಿ.
ಎಷ್ಟು ಜನ ಇದ್ರು?
ಇವರು ನಾವು ಹೋಗುವಾಗ ಸರ್ ಅಲ್ಲಿ ಇಳಿದಾಗ, ನಾವು ಅಷ್ಟು ದೂರ ಹೋದ್ಮೇಲೆ ಈ ಕಡೆ ಬಂದಾಗ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆಲ್ಲ, ಅಲ್ಲಿ ನಾವು ನಿಂತು ಮಳೆ ಬರ್ತಾಯಿತ್ತಲ್ಲ, ಅದಕ್ಕೆ ಅಲ್ಲಿ ನಿಂತ್ಕೊಂಡಾಗ ಇವರು ಫಸ್ಟು ಒಂದು ಗಾಡೀಲಿ ಇಬ್ಬರು ಬಂದರು.
ಯಾವ ಗಾಡಿ?
Two wheeler.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಟೂ ವೀಲರ್ ಒಬ್ಬ ಬಂದ.
ಮೂರು ಜನ ಆದ್ರಾ?
ಮೂರು ಜನ ಆದರು. ಆಮೇಲೆ ಇವರು ಫೋನ್ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡ್ಕೊತಿದ್ರು. ಆದರೆ ನಾವು ಅವ್ರ ಕಡೆ ಏನು ಗಮನ ಕೊಟ್ಟಿಲ್ಲ, ಅವ್ರದ್ದೇನು ಅಂತ ಮಾತಾಡ್ಕೊತಾಯಿದ್ರು. ಆಮೇಲೆ ಒಂದು ಆಟೋ ಬಂತು. ಆಟೋ ಬಂದಮೇಲೆ ಅವರೆಲ್ಲರೂ ಕೆಳಗಿಳಿದ್ರು. ಇದು ಇದು ಅಂತ ತೊದಲಿಸ್ತಿದ್ನಲ್ಲ, ಅವನೇ ತೊದಲಿಸ್ತಿದ್ದ, ಅವನೇ ನಮ್ಮನ್ನು ಮಾತಾಡ್ಸಿದ್ದು.
ಹೆಂಗೆ ಕಾಣ್ತಿದ್ದ ಅವನು ನೋಡಲಿಕ್ಕೆ?
ಅವನು ಒಂದು ಲುಂಗಿ ಹಾಕ್ಕೊಂಡಿದ್ದ, ಬಟ್ ಸ್ವಲ್ಪ ಹೈಟ್ ಕಡಿಮೆ ಇದ್ದ. ಅಂದರೆ ಇವ್ರಿಗಿಂತ ಸ್ವಲ್ಪ ಹೈಟ್ ಕಡಿಮೆ ಇದ್ದ. ಅಷ್ಟಿರ್ಬೋದು, ಅಯ್ಯಪ್ಪನಷ್ಟು ಇರ್ಬೋದು.
ಹ್ಞೂ.
ಅಂದರೆ ದೃಢವಾಗಿದ್ದರು, ದೃಢವಾದ ಒಂದು ಸಮತಟ್ಟಾದ ಮೈಕಟ್ಟು ಎಲ್ಲ ಎಲ್ಲ ಒಂದು ಎಷ್ಟು ಅಂದರೆ 30 ವಯಸ್ಸು, 26, 27, 30ರೊಳಗೆ.
30ರೊಳಗಡೆ. ಹ್ಞೂ.
ನೋಡೋಕ್ಕೆಲ್ಲ ಸಾಮಾನ್ಯ ಚೆನ್ನಾಗಿದ್ದರು.
ಹ್ಞೂ.
ಆವಾಗ ಅವರು ಆಂಟಿ ಯಾಕೆ, ಇವನು ಹೇಳ್ದ, ಆಂಟಿ ನೀವು ಇಲ್ಲಿ ಯಾಕೆ ಬಂದಿದ್ದು ಅಂತ ಅವನು ತೊದಲಿಸ್ಕೊಂಡು ಕೇಳಿದ್ದು.
ಆಗಾಗ ತೊದಲಿಸ್ತಾ ಇದ್ರ?
ಆಗ ಅವನು ಅವಾಗ ಅವಾಗ ತೊದಲಿಸ್ತಾ ಇದ್ದ, ಅವನೊಬ್ಬನೇ ತೊದಲಿಸ್ತಾ ಇದ್ದಿದ್ದು.
ಹ್ಞೂ. ಹ್ಞೂ.
ಆವಾಗ ನಾವಿಲ್ಲೇ ದೇವಸ್ಥಾನಕ್ಕೆ ಬಂದಿದ್ವಿ ಕಣಪ್ಪ, ಇಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆಯಲ್ಲ, ಅದಕ್ಕೆ ಇದನ್ನು ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ, ನನಗೆ ಈ ಥರ ಆಯಿತು ಎಲ್ಲ ಸ್ಕಿನ್ನು ಅಂತ. ಹೌದಾ, ಅದು ಈಗ ಇಲ್ಲಿ ಡಾಕ್ಟ್ರು ನೋಡಲ್ಲ, ಅವರು ಯಾರು ಇರೋದು ಇಲ್ಲ, ಇವಾಗ ಟೈಮ್ ಆಗಿದೆ, ನೀವು ಬೇರೆ ಉಜಿರೆಲ್ಲ ಎಲ್ಲೋ ಹೇಳಿದವರು ಇದೆ ಒಂದು, ಅಲ್ಲಿ ಹೋಗಿ ತೋರಿಸ್ಕೊಳ್ಳಿ, ಸುಮ್ಮನೆ ಯಾಕೆ ಅಲ್ಲಿವರೆಗೆ ಹೋಗ್ತೀರಾ,
ಹ್ಞೂ.
ಅಲ್ಲಿ ನೋಡಲ್ಲ ಈಗ, ಸಂಜೆ ಬೇರೆ ಆಯಿತು, ಈಗ ನಿಮಗೆ ಲೇಟ್ ಆಗಲ್ವಾ, ಇದು ಇಲ್ಲಿ ಇದು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಆಯಿತು ಕಣಪ್ಪ ಅಂದರು. ನಾವು ಸುಮ್ಮನೆ. ಆಮೇಲೆ ಅವರು ಇನ್ನೊಬ್ಬ ಸ್ವಲ್ಪ ಹೈಟ್ ಇದ್ದವನು, ಎಷ್ಟು ಹೈಟ್ ಇದ್ದ ಅಂದರೆ ಇಷ್ಟು, ಇದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಏನೋ ನನಗೆ ಅವಾಗಿಂದ ನೆನಪು. ಅವನು ಕೇಳಿದ್ದು, ಯಾವ ನಿಮ್ಮದು ಪ್ರಾಪರ್ ಎಲ್ಲಿ ಆಂಟಿ ಅಂತ ಕೇಳ್ದವನು. ನಾವು ಮಂಡ್ಯದವ್ರು ಕಣಪ್ಪ, ಮೈಸೂರಿಂದ ಆಚೆಗ ಮಂಡ್ಯ ಅಂತ ಕೇಳ್ದೆ. ಹೌದು, ಮೈಸೂರಿಂದ ಆಚೆ, ಮೈಸೂರಿಂದ ಆಚೆ ಮಂಡ್ಯದಿಂದ ಬಂದಿದ್ದೀವಿ ಅಂತ. ಆಮೇಲೆ ಇನ್ನಿಬ್ಬರು ಅವರು ನೋಡ್ಕೊಂಡು ಸುಮ್ಮನಿದ್ರು, ಏನು ಮಾತಾಡಿಸ್ಲಿಲ್ಲ ನಮ್ಮನ್ನು. ಇವರು ಅದೇ ಮಾತಾಡ್ಸ್ಕೊಂಡು ಆಡ್ಸ್ಕೊಂಡು ನಮ್ಮನ್ನು ಆಡ್ಸ್ಕೊಂಡು ಆಡ್ಸ್ಕೊಂಡು ಮುಂದೆ ಮುಂದೆ ಹೋದರು. ಮೊಬೈಲಲ್ಲಿ ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋದರು. ಒಂದು ಬೈಕ್ ಅಲ್ಲೇ ನಿಂತಿತ್ತು. ಆಟೋ
ಬೈಕ್ ಯಾವ ಕಲರು?
ಬೈಕ್ ಮೋಸ್ಟ್ಲಿ ಅದೆಲ್ಲ ನೆನಪಿಲ್ಲ ಸರ್. ಅದೊಂದು ರೆಡ್ ಈ ಕಲರ್ ಒಂದು ಬಂತು, ಒಂದೊಂದು ಬ್ಲ್ಯಾಕು, ಇನ್ನೊಂದು ಇಲ್ಲ, ಎರಡೇ ಬೈಕ್ ಬಂದಿದ್ದು. ಆಟೋ ಒಂದು,
ಆಟೋ ಮಾಮೂಲಿ ಆಟೋನ?
ಮಾಮೂಲಿ ಆಟೋ,
ಮಾಮೂಲಿ ಇರ್ತಲ್ಲ ಓಡುತ್ತೆ.
ಮಾಮೂಲಿ ಆಟೋ. ಅದು ಯೆಲ್ಲೋ ಕಲರು ಮತ್ತು ಬ್ಲ್ಯಾಕು.
Yellow black.
ಹಾಂ, ಆವಾಗ 12 ವರ್ಷ, 11, 12 ವರ್ಷ ಆಯ್ತೇನೋ, 10, 11, 11 ವರ್ಷ ಆಯಿತು. ಆವಾಗ ಇದೇ ಆಟೋ ನೋಡಿದ್ದು. ಆಮೇಲೆ ಹೋಗುವಾಗ ನಾವು ಅದೇ ಅಜ್ಜಿ ಇದ್ರಲ್ಲ ನಮ್ಮ ಜೊತೆ, ಅವರು ಮಳೆ ಬಂದಾಗ ಏನೋ ಒಂದು ಯೂರಿನ್ ಪಾಸ್ ಮಾಡಬೇಕಿತ್ತು. ಅದಕ್ಕಾಗಿ ನಾವು ಅವ್ರು ಹೋಗಲಿ ಆ ಕಡೆಗೆ ಈ ಕಡೆಗೆ ಅಂದ್ಬಿಟ್ಟು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರಿಗೆ ಒಂದು ಏನೋ ಇರುಸು ಮುರುಸು ಆಗ್ತಾಯಿತ್ತು ನಾವಿರೋದು, ಹೋಗ್ಲಿ ಅಂತ ಅವರು ಇದು ಮಾಡ್ಕೊತಾಯಿದ್ರು.
ಹ್ಞೂ ಹ್ಞೂ.
ಆಮೇಲೆ ಅವರು ನಮ್ಮನ್ನು ನೋಡೋದು, ಫೋನಲ್ಲಿ ಮಾತಾಡೋದು, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಹೋದ್ರು. ಸರಿ ಅಂದ್ಬಿಟ್ಟು ನಾವು ಆಯಿತು ಬಸ್ ಬಂದರೆ ಇನ್ನೇನು ಹೋಗೋಣ ಅಂತ ಅವ್ರ ಎದುರುಗಡೆನೆ ಮಾತಾಡ್ಕೊಂಡ್ವಿ. ಅಂದರೆ ಹೊರಡ್ತಾರೆ ಇವರು ಅಂತ ಅವ್ರಿಗೆ ಕನ್ಫರ್ಮ್ ಆಯಿತು. ಆಮೇಲೆ ಮುಂದಕ್ಕೆ ಹೊರಟೋಗ್ಬಿಟ್ರು ಅವರು. ಹೋದ ನಂತರ ನಾವು ಅಲ್ಲಿ ಆವಾಗ ಅಷ್ಟೊಂದು ಅದರ ಹತ್ರಗಳಲ್ಲಿರೋ ಬಸ್ ಸ್ಟ್ಯಾಂಡ್ ಹತ್ರ ಇರೋದ್ರಲ್ಲಿ ಇರೋ ಸಮೀಪದಲ್ಲಿ ಒಂದು ಮರೆ ಅಂತ ಅನ್ನೋದೇನು ಇರಲಿಲ್ಲ, ಗಿಡಗಳ ಮರೆಗೆ ಹೋಗ್ಬೇಕಾಗಿತ್ತು. ಆವಾಗ ಅವ್ರನ್ನ ಕರ್ಕೊಂಡು ಹೋದೆ ನಾನು ಅಜ್ಜಿನ. ಕರ್ಕೊಂಡು ಹೋದಾಗಲೇ ಆಮೇಲೆ ಅದೇ ರೋಡಲ್ಲಿ ಫಸ್ಟ್ ಅಲ್ಲಿ ನಾವಲ್ಲಿ ಬಸ್ ಸ್ಟ್ಯಾಂಡ್ ನಿಂತಿರುವಾಗ ಇವ್ರು ಬರೋಕ್ಕೆ ಮುಂಚೆನೇ ಹುಡುಗಿ ಪಾಸಾಯಿತು. ಬಸ್ ಇಳ್ದಿದ ತಕ್ಷಣವೇ ಬಸ್ ಇಳಿದ್ಬಿಟ್ಟು ಹುಡುಗಿ ಒಂದು ಛತ್ರಿ ಹಿಡ್ಕೊಂಡು ಪಾಸಾಯಿತು ಮುಂದಕ್ಕೆ.
ಒಬ್ಬಳೇನ?
ಒಬ್ಬಳೇ ಹೋದ್ಲು ಅವಳು. ಅವಳು ಒಬ್ಬಳೇ ಅಲ್ಲೇ ಜನ ಸುಮಾರು ಹೋದ್ರು ಅಲ್ಲಿ, ಆದರೆ ಇವಳು ಸಿಂಗಲಾಗಿ ಹೋಗಿದ್ದು, ಇವಳು ಒಬ್ಬಳೇ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ.
ಜನ ಸುಮಾರು ಹೋದವರು ಮಳೆ ಬರ್ತಾಯಿತ್ತಲ್ಲ, ಅವ್ರ ಪಾಡ್ಗೆ ಅವರು ಒಂದು ಸ್ಕೂಟಿಲಿ ಇಬ್ಬರು ಲೇಡಿ ಹೋದರು. ಆಮೇಲೆ ಇವರು ಬಸ್ಸಿಂದ ಸುಮಾರೊಂದು ಇಬ್ಬರು ಮೂರು ಜನವೇನೋ ನಾವು ನೋಡಿದ್ವಿ ಅನ್ಸುತ್ತೆ.
ಬಸ್ಸಿಂದ ಇಳಿದು ಹೋದವ್ರು ಎಷ್ಟು ಜನ? ಹ್ಞೂ
ಅವರೆಲ್ಲ ಸಿಂಗಲಾಗಿ ಹೋದರು. ಯಾರು ಜೊತೆ ಏನೂ ಹೋಗ್ತಿರ್ಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು. ಅವರು ಅವರವರ ಒಂದು ಕಾತರತೆ ಇತ್ತು, ಅವ್ರ ಮನೆಗೆ ಹೋಗೋ ಒಂದು ತಲುಪಬೇಕು ಅನ್ನೋದು ಆ ಇದರಲ್ಲಿ ಹೋಗ್ತಾಯಿದ್ರು ಅವರು. ಆಮೇಲೆ ಈ ಹುಡುಗಿನೂ ನೋಡಿದ್ವಿ. ಅದು ಯಾಕೆ ನೋಡಿದೆ ಆ ಹುಡುಗಿನ ನಾನಂದರೆ, ನಮ್ಮ ರಿಲೇಷನಲ್ಲಿ ಒಬ್ಳು ನಮ್ಮ ಸೋದರತ್ತೆ ಮಗಳ ಥರ ಹುಡುಗಿ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಆ ಹುಡುಗಿನೂ ನೋಡಿದೆ. ಇವು ಇದೇನು ಛತ್ರಿ ಇಟ್ಕೊಂಡು ಇವಳು ಬಂದ್ಬಿಟ್ಟಿದ್ದಾಳ ಇಲ್ಲಿ ಅಂತ. ಓ ಇಲ್ಲ, ಇದು ಬೇರೆ ಹುಡುಗಿ ಅಂದ್ಕೊಂಡು ನಾವು ಸುಮ್ಮನಾದ್ವಿ. ಹುಡುಗಿ ಚೆನ್ನಾಗಿದ್ಲು ಹಂಗೆ ಅಂದ್ಕೊಂಡು ನಾವು ಸುಮ್ಮನಾದ್ವಿ.
ಹ್ಞೂ
ಆ ಹುಡುಗಿ ಮುಂದಕ್ಕೆ ಪಾಸ್ ಆದ್ಲು ಅಷ್ಟೆ. ಆಮೇಲೆ ಅವಳು ಪಾಸ್ ಆದಮೇಲೆ ಇವರು ಗಾಡೀಲಿ ಬಂದರು.
ಹ್ಞೂ.
ಇವ್ರು ಗಾಡೀಲಿ ಬಂದಮೇಲೆ ನಮ್ಗೆ ಈ ಥರ ಹೇಳಾದ್ಮೇಲೆ ಅಲ್ಲಿ ನಿಂತ್ಕೊಂಡಿಲ್ಲ ಇವರು, ತರಾತುರಿಲಿದ್ದರು, ಹೋಗಿ ಮುಂದಕ್ಕೆ ಹೋದರು ಇವರು, ಗಾಡಿಯಲ್ಲಿ ಹೋದರು. ಸರಿ, ಅವರು ಹೋದ ನಂತರ ನಾವೇನು ಮಾಡಿದ್ವಿ, ಅಲ್ಲಿ ಗಿಡದ ಮರೆಗೆ ಅಜ್ಜಿನ ಕರ್ಕೊಂಡು ಹೋದೆ ನಾನು. ಅವರಲ್ಲಿ ಕೂತ್ಕೊಂಡ್ರು. ಕೂತ್ಕೊಂಡವಾಗ ತಕ್ಷಣ ನಾನು ಈ ಕಡೆ ನಿಂತ್ಕೊಂಡಿದ್ದಾಗ ಒಂದು ಜೋರಾಗಿ ಸೌಂಡ್ ಬಂತು, ಕಿರ್ಚೋ ಸೌಂಡು, ಹುಡುಗಿ ಕಿರ್ಚ್ಕೊಂಡು ಸೌಂಡ್ ಬಂತು.
ಯಾರು ಕಿರ್ಚ್ಕೊಂಡು?
ಅಲ್ಲಿ ಇನ್ಯಾರೂ ಇಲ್ಲ, ಆ ಒಂದೇ ಹುಡುಗಿ ಅಲ್ಲಿ ಹೋಗಿದ್ದು.
ಏನಂತ ಕಿರ್ಚ್ಕೊಂಡು?
ಆವಾಗ ಅಯ್ಯಯ್ಯೋ ಅಮ್ಮ ಅಮ್ಮ ಅಯ್ಯಯ್ಯೋ ಅಂತ ಜೋರಾಗಿ ಕಿರ್ಚ್ಕೊಂಡಾಯ್ತು. ಬಿಡಿ ಬಿಡಿ ಅಂತ ಜೋರಾಗಿ ಕಿರ್ಚ್ಕೊಂಡಂಗಾಯ್ತು. ಸರಿ, ನಾನು ಹಿಂಗೆ ನೋಡಿದೆ, ಅವಳು ಕಿರ್ಚ್ಕೊತಾನೆ ಮತ್ತೆ ಎಳ್ದಾಟ ಎಲ್ಲ ಇದಾಗಿತ್ತು. ನಾವು ವೇಲ್ ಒಂದು ಹುಡುಗಿ ಹಾಕಿರೋದು ವೇಲು.
ಎಷ್ಟು ದೂರ ಇದ್ದಿರ್ಬೋದು ಸುಮಾರು?
ನಾನು ಅಷ್ಟು ದೂರದಲ್ಲಿ ನಾವಿದ್ವಿ ಅಂತ ಕಾಣಿಸಲ್ಲ, ಇದೊಂದು ರೆಡ್ ಹೆಂಚು ಕಾಣಿಸ್ತಾ ಇದೆಯಲ್ಲ, ಅಷ್ಟು ದೂರದಲ್ಲಿ ನಾವಿದ್ವಿ.
ಹಾಂ ಹಾಂ
ಇಲ್ಲಿ ಅದು ಮರೆ ಒಳಗಡೆ ಇತ್ತು. ಇದು ಒಂದು ರೋಡು ಅಂತ ಚೆನ್ನಾಗಿರೋ ರೋಡೇನು ಅಲ್ಲ ಅದು, ಕಾಲ್ದಾರಿ ರೋಡ್, ಬಸ್ ರೋಡ್ ಬೇರೆ ಇತ್ತು, ಈ ರೋಡ್ ಬೇರೆ ಇತ್ತು, ಅದು ಮಣ್ಣು ದಾರಿ.
ಹ್ಞೂ.
ಆವಾಗ ಇದಾದ ನಂತರ ನಾವು ಗಮನಿಸ್ಕೊಂಡಿಲ್ಲ, ಒಂದು ಕಾರು ಅಲ್ಲೋಗಿ ನಿಂತಿದ್ದೆ, ಕಾರ್ ಸೌಂಡ್ ಬರಲಿಲ್ಲ ನಮಗೆ,
ಕಾರು
ಕಾರ್ ಸೌಂಡ್ ಬರಲಿಲ್ಲ. ಅದು ಹಿಂದೆ ಒಳ್ಳೆ ಕಾರು, ಚೆನ್ನಾಗಿರೋದು ಒಂದು ಬೂದ್ ಕಲರ್ ಕಾರು, ಬೂದ್ ಕಲರು ಅಂದರೆ
ಏನು ಒಳ್ಳೆ ಕಾರು? ಎಂಥ ಕಾರು?
ಬೂದ್ ಕಲರ್,
ಇದಕ್ಕಿಂತ ಒಂಚೂರು ಲೈಟಾಗಿತ್ತು.
ಈ ಥರ ಇತ್ತಾ?
ಸಿಲ್ವರ್ ಕಲರ್.
ಹಾಂ, ಇದಕ್ಕಿಂತ ಒಂಚೂರು ಲೈಟಾಗಿತ್ತು ಸರ್.
ಈ ಕಲರ್ ಕಲರ್ ಇದೆ ಈ ಥರ.
ಹಾಂ, ಈ ಥರ.
ಹ್ಞೂ, ಬೂದಿ ಕಲರು.
ಹ್ಞೂ,
ಬೂದಿ
ಅದು ನಾವು ಇಲ್ಲಿ ಒಳಗಡೆ ಹೋಗುವಾಗ ಮುಂದೆ ನೋಡ್ಕೊ ಹೋಗ್ತಿದ್ವಲ್ಲ, ಆಗ ನಮ್ಮ ಮಾತನ್ನ ನಾವು ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ದಾಗ ಈ ಕಾರ್ ಕಡೆ ಗಮನ ಕೊಡಲಿಲ್ಲ ನಮಗೆ, ಹಂಗೆ ಪಾಸ್ ಆಗಿರ್ಬೋದು ಮೋಸ್ಟ್ಲಿ.
ಕಾರು ಅಂತಂದರೆ ಮಾಮೂಲಿ ಕಾರುಗಳ ಥರ ಇತ್ತ, ಚೆನ್ನಾಗಿತ್ತಾ ಹೆಂಗೆ?
ಇಲ್ಲ, ಚೆನ್ನಾಗಿತ್ತು ಸರ್, ಒಳ್ಳೆ ಕಾರದು, ಒಳ್ಳೆ ಕಾರ್ ಸರ್ ಅದು.
ಹ್ಞೂ ಹ್ಞೂ.
ಇದಕ್ಕಿಂತ ನಿಮ್ಮ ಕಾರ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದೇ ಕಾರ್ ಅದು.
ದೊಡ್ಡ ಕಾರು.
ಹ್ಞೂ,
ಹ್ಞೂ.
ದೊಡ್ಡದೇ ಕಾರದು. ಅದು ಹೋಗ್ತು. ನಾವು ಹಿಂಗೆ ಮರೆಯಾಗಿ ಹೋದ್ವಿ ಅಲ್ಲ, ನಾವು ಮರೆಯಾಗಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಹಿಂದೆ ಮುಂದೆ ಒಳಗೆ ಹೋದ್ವಿ ನಾವು ಇದು ಮಾಡೋಕ್ಕೆ. ಅಲ್ಲಿ ಒಂಚೂರು ಡೌನ್ಗೆ ಮರೆಯಾಗಿ ಹೋದಾಗ ಅಲ್ಲಿ ಮುಂದೆ ನಮಗೆ ಕಿರುಚೋ ಸೌಂಡ್ ಕೇಳಿದಾಗ ನಾನು ಈ ಕಡೆ ಬಂದೆ. ಆವಾಗ ಅಲ್ಲಿ ನೋಡಿದೆ, ಅಲ್ಲಿ ಒಂದು ಕಾರು ಮತ್ತು ಆಟೋ, ಗಾಡಿ, ಬೈಕು ಎಲ್ಲ ನಿಂತಿದ್ವು. ಇದೇ ಬೈಕು, ಇದೇ ಹುಡುಗರು ಎಲ್ಲ ಇದ್ದರು. ಮತ್ತು ನಾನೇನು ಮಾಡಿದೆ, ಅಮ್ಮಮ್ಮ ತಡಿ ಇರಿ ಸ್ವಲ್ಪ, ಇದೇನೋ ಹುಡುಗಿ ಹೋದ್ಲಲ್ಲ ಇಲ್ಲಿ, ಅಲ್ಲೇನೋ ಅದು ಎಳ್ದಾಟ ನಡೀತಾ ಇದೆ, ಯಾರು ಅಂತ ಒಂಚೂರು ನೋಡ್ತೀನಿ ಅಂದ್ಬಿಟ್ಟು ನಾನು ಮುಂದೆ ಓಡೋಗ್ತಾ ಇದ್ದೆ. ಇವರು ಹುಡುಗಿ ಆವಾಗೇನಾಯಿತು, ಹುಡುಗಿ ಎಳ್ದಾಡ್ತಾ ಇರ್ಬೇಕೆ ಬಾಯಿಗೆ ಏನೋ ಒಂದು ಟವಲ್ಲು ಕರ್ಚಿಫು ಏನೋ ಹಿಡ್ದ ಥರ ನನಗೆ ಇದಾಯಿತು ಅಷ್ಟೇ. ಆಮೇಲೆ ಹುಡುಗಿ ಆ ಕಡೆ ಕಾರ್ ಮನೆಗೆ ಹೋಯಿತು. ಇವ್ರು ಮೋಸ್ಟ್ಲಿ ಕಾರೊಳಗೆ ಹಾಕೊಂಡು ಹೋಗಿದ್ದಾರೆ ಅಂತ. ಆಟೋದಲ್ಲಿ ಅಷ್ಟು ಬೇಗ ಇದಾಗಲ್ಲ, ಹಾಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಕಾರ್ ಮೊದಲು ಪಾಸ್ ಆಯಿತು, ಆಮೇಲೆ ಆಟೋ ಕಾರ್ ಹಿಂಗೆ ಅಡ್ಡ ನಿಂತ್ಕೊಂತು, ಆಟೋ ಈ ಕಡೆ, ಬೈಕು ಆ ಕಡೆ ಒಂದು, ಇನ್ನೊಂದು ಆ ಕಡೆ ಇದ್ದಿದ್ದು. ಆಮೇಲೆ
ಕಾರಲ್ಲಿ ಯಾರಾದರೂ ಇದ್ರಾ?
ಇದ್ದರು ಸರ್. ನಾನು ಹೋದೆ, ಆದರೂ ಮುಂದಕ್ಕೆ ಅವ್ರ ತಲೆಗಳು ಕಾಣಿಸ್ತು ನನಗೆ, ಮುಖಗಳು ಕಾಣಿಸ್ಲಿಲ್ಲ.
ಹ್ಞೂ
ಆಮೇಲೆ ಒಂದು ಎತ್ತರಕ್ಕಿದ್ದವನು ಒಂದು ಸ್ಮಾರ್ಟಾಗಿ ಇದು ಗ್ಲಾಸನ್ನ ಎಳ್ದ ಮೇಲಕ್ಕೆ ಎಳಿತಿರುವಾಗ ಅವನ ಮುಖ ಕಾಣಿಸ್ತು ನನಗೆ, ಬಟ್ ಅದನ್ನ ಅಬ್ಸರ್ವ್ ಮಾಡೋಕ್ಕಾಗಲಿಲ್ಲ ನನಗೆ.
ಹ್ಞೂ.
ಹೋದೆ ನಿಯರೆಸ್ಟ್ ಒಂದು ಹತ್ರಕ್ಕೆ ಹೋದೆ, ಓಡೋದೆ ನಾನು. ಅಜ್ಜಿ ಓಡೋಕ್ಕಾಗಲಿಲ್ಲ, ನಾನೇ ಓಡೋದೆ ಏನು ಅಂತ ನೋಡೋಕ್ಕೆ ಅಂತ.
ಹ್ಞೂ.
ವಯಸ್ಸಾದವರು?
ಎಲ್ಲ ಯಾರೂ ವಯಸ್ಸಾಗಿರಲಿಲ್ಲ ಸರ್, ಎಲ್ಲ ಯಂಗ್ಸ್ಟರ್ಸೆ
ಹ್ಞೂ
ಅಲ್ಲ, ನೀವು ಧೈರ್ಯ ಏನು ಅಲ್ಲಿಗೆ ಓಡೋಗೋಕ್ಕೆ?
ಸರ್. ನಾನು ಯಾವಾಗಲೂ ಧೈರ್ಯ ಅಂದರೆ ಇಲ್ಲಿ ಕಿರ್ಚಾಟ ಬಂತಲ್ಲ ಓಡೋಗಕ್ಕೆ ನೋಡೋಕೆ ಏನು ಹುಡುಗಿ ಸೌಂಡ್ ಬಂತು ನೋಡು, ಅದರಲ್ಲಿ ಏನಿದೆ ಧೈರ್ಯ.
ಹ್ಞೂ ಹ್ಞೂ
ಹ್ಞೂ.
ನನಗೆ ಅಂಥವೆಲ್ಲ ಏನಿಲ್ಲ ಸರ್. ನಾನು ಸಣ್ಣದ್ರಿಂದ ಯಾವಾಗಲೂ ನಾನು ಸ್ಪೋರ್ಟ್ಸಲ್ಲೆಲ್ಲ ಎಕ್ಸ್ಪರ್ಟು. ಅವಾಗ ಮೊದಲೆಲ್ಲ ನಾನೆಲ್ಲ ಅದರಲ್ಲೆಲ್ಲ ಇದ್ದೆ. ಯಾವ ಇದರಲ್ಲಿ ಹಿಂಜರಿಕೆ ಏನೂ ಇರಲಿಲ್ಲ ನನಗೆ.
ಹ್ಞೂ.
ನಾನು ಹೋದೆ, ನಾನು ಒಳ್ಳೆ ಸಣ್ಣ ಮಗುವಿಂದನೂ ಅಷ್ಟೇ ನನ್ನ ಇದು ಹ್ಯಾಬಿಟೆಲ್ಲ ಹಂಗೇನೆ. ಆಟ ಪಾಠ ಓಟಗಳಲ್ಲೆಲ್ಲ ಚೆನ್ನಾಗಿರ್ತಿತ್ತು. ಮತ್ತು ಧೈರ್ಯ ಯಾವಾಗಲೂ ಅಷ್ಟೇ. ನಾನು ಮಧ್ಯರಾತ್ರಿ ಬೇಕಾದರೂ ನನ್ನ ಜೊತೆ ಯಾರಾದರೂ ಒಬ್ಬರಿದ್ರೆ ಸಾಕು, ಕಾಡಲ್ಲೇ ನಡ್ಕೊಂಡು ಬರ್ತಿದ್ದೆ ಯಾವಾಗ.
ಕಾರಲ್ಲಿದ್ದವ್ರನ್ನ ಯಾರನ್ನಾದ್ರೂ ಸ್ವಲ್ಪ ಆದ್ರೂ ನೋಡಿದ್ರ?
ಸ್ವಲ್ಪ ನೋಡಿದೆ ಸರ್ ನಾನು, ಒಬ್ಬ ಹೈಟ್ ಇದ್ದ, ಚೆನ್ನಾಗಿದ್ದ, ಸ್ಮಾರ್ಟಾಗಿ ಸ್ಪೆಕ್ಟ್ ಹಾಕಿದ್ದ,
ಅಲ್ಲ, ಇಳಿದ್ರ?
ಅಲ್ಲ, ಕೂತಿರೋನ್
ಇಳ್ದಿದ್ದ ಅವನು, ಕೆಳಗಡೆ ಇಳ್ದಿದ್ದ.
ಹಾಂ, ಇಳಿದಿದ್ದ.
ಈ ಕಾರಿಂದನೇ ಇಳ್ದ, ಸ್ವಲ್ಪ ಇಳ್ದ ಅವನು.
ಹ್ಞೂ
ಯಾಕೆ ಈ ಹುಡುಗಿ ಇದು ಮಾಡ್ತಿತ್ತಲ್ಲ, ಆವಾಗ ಇಳ್ದಾಗಲೇ ಅವನೇ ಕೊಟ್ಟ ಅನ್ಸುತ್ತೆ ಏನೋ ಟವಲ್ನ ತೆಗೆದು ಅಥವಾ ವೇಲ್ನ ಏನೋ ಅದನ್ನು ಕೆಳಗೆ ಬಿದ್ದಿದ್ದು ವೇಲು ಕೊಟ್ಟ, ಎತ್ತು ಕೊಟ್ಟ ಅವನು. ಆಮೇಲೆ ಈ ಇನ್ನೊಂದು ಅವನ ಜೇಬಿಂದ ತೆಗೆದು ಏನೋ ಕೊಟ್ಟ.
ಹ್ಞೂ
ಆವಾಗ ಆ ಹುಡುಗಿನ ಒಬ್ಬ ಹಿಡ್ಕೊಂಡ, ಒಬ್ಬ ಈ ಕಡೆಯಿಂದ ಹಿಂದ್ಗಡೆಯಿಂದ ಒಬ್ಬ ಹಿಡ್ಕೊಂಡ, ಮುಂದೆಗಡೆಯಿಂದ ಒಬ್ರು ಹಿಡ್ಕೊಂಡ್ರು. ಹಂಗೋದ್ರು. ನಾವೇನೋ ತಿಳ್ಕೊಂಡ್ವಿ, ಆ ಹುಡುಗಿ ಕಿರ್ಚ್ಕೊಂಡು ನೋಡಿ ನಮಗೆ ಡೌಟ್ ಬಂತು. ನನಗೆ ಈ ಅಮ್ಮ ಏನು ಅಬ್ಸರ್ವ್ ಮಾಡಲಿಲ್ಲ, ಇವರು ಹಿಂದೆ ಮೆತ್ತ ಬರ್ತಾಯಿದ್ರು. ನನಗೆ ಡೌಟ್ ಆಯಿತು ಹುಡುಗಿ ಕಿರ್ಚ್ಕೊಂಡಾಗ, ಯಾಕೆ ಕಿರ್ಚ್ಕೊತದೆ ಇವ್ರು ಗಂಡು ಹುಡುಗ ಹೋದ್ರು, ಅಲ್ಲಿ ಯಾರು ಹೆಂಗಸ್ರು ಇಲ್ವಲ್ಲ, ಮೋಸ್ಟ್ಲಿ ಹುಡುಗಿ ಹುಷಾರಿಲ್ಲದೆ ಏನಾರು ಕಿರ್ಚ್ಕೊಂಡು ಏನೋ ಬಿದ್ದಿದ್ದೋಯ್ತ ಕೆಳಗಡೆ, ಏನಾಯಿತು ಅಂದ್ಕೊಂಡು ನನಗೇನೋ ಒಂಥರ ಇದಾಯಿತು. ಅದಕ್ಕೆ ನಾನೇನು ಮಾಡಿದೆ, ಏನಾಯಿತು ಅಂತ ಒಂದು ಗಾಬರಿಲಿ ನಾನು ಓಡಿ ನೋಡಬೇಕು ಅಂತ ಒಂದು ಕ್ಯೂರಿಯಾಸಿಟಿ ನನಗೆ. ಅದಕ್ಕೆ ನಾನು ಓಡ್ತಾ ಇದ್ದೆ. ಒಂದು 10 ಅಲ್ಲಿಗೆ ಹೋಗೋಷ್ಟರಲ್ಲಿ ಕಾರ್ ಮುಂಚೆ ಪಾಸ್ ಆಯಿತು. ಆಮೇಲೆ ಅವರೆಲ್ಲ ಅಲ್ಲಿಂದ ತೆಗೆದ್ರು ಗಾಡಿ ಅದು ಇದು.
ನಾವು ಯಾಕಿವತ್ತು ದೇವಸ್ಥಾನದಲ್ಲಿ ಕೂತಿದ್ದೀವಿ, ಅದರಲ್ಲೂ ಶಿವನ ದೇವಸ್ಥಾನದಲ್ಲಿ ಕೂತಿದ್ದೀವಿ ಅಂತಂದರೆ ನಾವು ಸುಳ್ಳು ಹೇಳ್ಬಾರ್ದು.
ಹಾಂ,
ಯಾಕೆ ಅಂದರೆ ನಿರಪರಾಧಿಗಳಿಗೆ ತೊಂದರೆ ಕೊಡೋ ಉದ್ದೇಶ ಇರಬಾರ್ದು ನಮ್ಮಲ್ಲಿ ಅಂತ.
ನಿರಪರಾಧಿಗಳಿಗೆ ತೊಂದರೆ ಕೊಡೋದಲ್ಲ ಸರ್, ಅಪರಾಧಿಗಳಿಗೆ ಭಗವಂತನೇ ಶಿಕ್ಷೆ ಕೊಡಬೇಕು,
ಹ್ಞೂ.
ಭಗವಂತನೇ ಶಿಕ್ಷೆ ಕೊಡಬೇಕು. ಈ ಜನಗಳ ಮುಂದೆ ಜನರು ಯಾರು ಸತ್ಯವಂತರಿಲ್ಲ, ಬಟ್ ಸತ್ಯಕ್ಕೆ ನ್ಯಾಯ ಸಿಗ್ಬೇಕು ಅಷ್ಟೇ.
ಹ್ಞೂ.
ನನಗೆ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಅದು ಇದು ಏನೂ ಇರಲಿಲ್ಲ. ಬಟ್ ಕಣ್ಣಿಗೆ ಕಂಡಿದ್ದನ್ನ ಏನಾದರೂ ಮಾಡಿ ಹೇಳ್ಬೋದು.
ನೀವು ಆ ಟೈಮಲ್ಲಿ ಯಾರಿಗಾದ್ರೂ ಹೇಳಬೇಕಿತ್ತಲ್ಲ?
ಇದರಿಂದ ಏನು ಸತ್ಯ ಯಾರೂ ಇರಲಿಲ್ಲ ಸರ್ ಅಲ್ಲಿ.
ಅಲ್ಲ, ಹೋಗ್ಲಿ ಹಿಂಗೆ.
ಆಮೇಲೆ ಬಂದ್ವಿ ನಾವು ಅಲ್ಲಿಂದ ಹಿಂದಕ್ಕೆ ಬರುವಾಗ ಅಲ್ಲಿ ಏನೋ ಒಂದು ಹುಡುಗಿ ಆಯ್ತು, ಅವ್ರು ಹಿಂದೆ ಇದ್ರಲ್ಲ ಜನ, ಅಲ್ಲಿ ಏನಾಯ್ತು ಅಂತ ಕೇಳೋಕ್ಕೂ ಯಾರು ಇರ್ಲಿಲ್ವಲ್ಲ ಸರ್ ನಮಗೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹೋಗುವಾಗ ಪಾಸ್ ಆಗುವಾಗ ಮುಂದಕ್ಕೆ ಅಲ್ಲಿ ಆ ಪ್ರಕೃತಿ ಚಿಕಿತ್ಸಾಲಯ ಅಲ್ಲಿ ನಮಗೆ ಕಾಣಿಸ್ತು.
ಹ್ಞೂ.
ನಾವು ಅಲ್ಲಿಗೆ ಹೋಗ್ಬೇಕು ಅಂತ ಒಂದು ಮನಸ್ಸು, ಆದ್ರೆ ಏನೋ ಗಡಿಬಿಡಿ ನಮಗೆ ಮನಸ್ಸಲ್ಲಿ ಏನೋ ಇದು ಇದು ಹಿಂಗಾಯ್ತು, ಹಿಂಗ ಎಂಥದ್ದು ಆಯ್ತು ಅಂತ.
ಯಾಕೆ?
ಆಮೇಲೆ ಜನಗಳ ಸನ್ನಿಯಿಂದ ಕಡಿಮೆ ಆಯಿತು, ಜನ ಓಡಾಡೋದು ಕಡಿಮೆ ಆಯಿತು. ಹಾಗಾಗಿ ಇನ್ನು ನಮಗೂ ಟೈಮ್ ಆಗುತ್ತಲ್ವ, ಇನ್ನು ಇಲ್ಲಿ ಏನೂ ಇಲ್ಲ ಅಂದರೆ ಪ್ರಯೋಜನ ಇಲ್ಲ ಅಂದರೆ ಇಷ್ಟೊತ್ತಾಗಿದೆ, ನಾವು ನಾನು ಆವಾಗ ಅದಕ್ಕೆ ಅಂತ ಹೋದವರು.
ಅಲ್ಲಿ ನೀವು ಅದಕ್ಕೆ ಅಂತ ಹೋದವರಲ್ವಾ?
ಬಟ್ ಇಲ್ಲ ಅಲ್ಲಿ ಅಂದ್ರಲ್ಲ ಸರ್ ಅವರು. ಈಗ ಅಲ್ಲಿಯವರೇ ಬಂದು ನಮ್ಮನ್ನು ಮಾತಾಡಿಸಿ ಇಲ್ಲ ಅಂತ ಹೇಳಿದಾಗ ನಮಗೆ ಯಾಕೆ ಸರ್ ನಮ್ಮನ್ನು ಮಾತಾಡಿಸಿ ಸುಳ್ಳು ಹೇಳಕ್ಕೆ ಬರ್ತಾರೆ ಅವರು?
ಹ್ಞೂ.
ನಿಜ ಇರ್ಬೋದು ಅಂತ ಅವತ್ತಿನ ದಿನ ನಂಬಿದ್ವಿ. ಆದರೆ ಇವತ್ತು ಅದು ಸುಳ್ಳು ಅವ್ರು ಹೇಳಿರೋದು, ನಮ್ಮನ್ನೇ ಯಾಮಾರ್ಸಕ್ಕೆ ಈ ಥರ ಮಾಡಿರ್ಬೋದು ಅವರು.
ಇವತ್ತು ನಿಮಗೆ ಇವೆಲ್ಲ ನೆನಪಾಗ್ತದಲ್ಲ, ಯಾಕೆ ಆಯಿತು ಅದು ಆ ಥರ?
ಅದು ಅವತ್ತು ಅದು ಆ ಘಟನೆ ಬಗ್ಗೆನೂ ನನಗೇನೂ ಗೊತ್ತಿರಲಿಲ್ಲ. ಯಾವಾಗ ನಾನು ಮೊಬೈಲಲ್ಲಿ ಹುಡುಗಿದ್ದು ಫೋಟೋ ಇದೆಲ್ಲ ಬಂತು ನೋಡದೆ ಇದ್ದಾಗ, ಹೌದಲ್ವ ಇದನ್ನು ನಾವು ನೋಡಿದಿಲ್ವ ಅಲ್ವಾ ಅಮ್ಮ, ಅವತ್ತು ನಾವು ಅಲ್ಲಿಗೆ ಹೋಗಿದಾಗ ಈಗ 10-11 ವರ್ಷದ ಹಿಂದೆ ಅಲ್ಲಿ ನಾವು ನಾವು ಇದಕ್ಕೆ ಹಾಸ್ಪಿಟ್ಲಿಗೆ ಅಂತ ಹೋಗಿದಾಗ ಹುಡುಗರು ನಮ್ಮನ್ನು ಇಲ್ಲ ಏನೂ ಕೊಡಲ್ಲ, ಏನೂ ಇಲ್ಲ, ನಡೀತಾ ಇಲ್ಲ, ನೀವು ಹೋಗಿ ಅಂತ ಹೇಳಿ ಕಳ್ಸಿದ್ರಲ್ವ, ಅದೇ ಜಾಗದಲ್ಲಿ ಆ ಒಂದು ಹುಡುಗಿನ ಈ ಥರ ಮಾಡಿದ್ದು ಸೌಂಡ್ ಕೇಳಿಸ್ಕೊಂಡು ನಾನು ಓಡೋಗ್ತಾ ಇದ್ನಲ್ಲ, ಅದು ಅದೇ ಅಲ್ಲೇ ಅಲ್ವಾ ಅವರು ಇವರೇ ಅಂತ ಅಮ್ಮ ಹೇಳಿದ್ರು. ಅವರು ಇವ್ರ ಮುಖಗಳು ಅವರು ಇವರು ಸರಿಯಾಗಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಇವ್ರಿಗೆ ನೆನಪಿಲ್ಲ, ನನಗೆ ಚೆನ್ನಾಗಿ ನೆನಪಿದೆ.
ಹ್ಞೂ
ಆವಾಗ ನನಗೆ ಅನ್ನಿಸ್ತು ಅದು ಇದೇ ಅಲ್ವಾ ಇದು, ಹೌದೌದು ಅವನೇ, ಅವನು ತೊದಲಿಸ್ತಿದ್ದವನೇ ಅವನೇ ಅವನು ಅಂತ. ಅವನು ಅಲ್ಲಿ ನಾನೊಂದು ನೋಡಿದೆ ದೇವಸ್ಥಾನದಲ್ಲಿ ಆಣೆ ಪ್ರಮಾಣ ನೋಡೋಕ್ಕೆ ಮಾಡೋಕ್ಕೆ ಅಂತ ಹೋಗಿದ್ದವನು ಅಲ್ಲಿ ತೊದಲಿಸ್ಕೊಂಡು ತೊದಲಿಸ್ಕೊಂಡು ಮಾತಾಡ್ತಿದ್ದ. ಅವನು ಸ್ಪಷ್ಟವಾಗಿ ನನಗೆ ನೆನಪಾಯಿತು, ಅವನಿಂದನೇ ಇದೆಲ್ಲ ನೆನಪಾಯಿತು ನನಗೆ.
ಹ್ಞೂ ಹ್ಞೂ. ಅದರಲ್ಲಿ ನಿಮ್ಗೆ ಯಾವುದೇ ಯಾವುದೇ ಡೌಟ್ಸ್ ಇಲ್ಲ?
ಅವನೇ ನಮ್ಮ ಇಲ್ಲ ಸರ್, ಯಾವುದೇ ಡೌಟ್ಸ್ ಇಲ್ಲ ನನಗೆ. ಅವನಿಂದನೇ ಇಷ್ಟೆಲ್ಲ ಇದು ನಮಗೆ ನೆನಪಾಯಿತು, ಆ ಹಿಂದಿಂದೆಲ್ಲ ನನಗೆ ನೆನಪಾಯಿತು. ನಾವು ಅವತ್ತು ಹೋಗಿದ್ದು, ಮತ್ತು ಅಲ್ಲಿ ವಾಪಸ್ ಬಂದಿದ್ದು, ಮತ್ತು ಕುಕ್ಕೆಗೆ ಹೋಗ್ದೇನೆ ನಾವು ಅವತ್ತು ಸೋಮವಾರ ನಾವು ಇಲ್ಲಿಂದ ಹೊರಟ್ವಿ, ಅವತ್ತು ಮಂಗಳವಾರ ಆಗಿತ್ತು ಅಲ್ಲಿ ಬೆಳಗಾಗಷ್ಟಲ್ಲಿ, ಮಂಗಳವಾರ ಇತ್ತು ಅವತ್ತು.
ಹಾಂ.
ಸೋಮವಾರ ನೈಟ್ ನಾವು ಇಲ್ಲಿಂದ ಹೊರಟಾಗ ಸೋಮವಾರ ಧರ್ಮಸ್ಥಳ,
ಇದು ಮಂಗಳವಾರನ? ಇದು 9ನೇ ತಾರೀಕು.
ಮಂಗಳವಾರ ಸರ್ ಅವತ್ತು, ಅವತ್ತು ಮಂಗಳವಾರನೇ.
ಹ್ಞೂ, ಮಂಗಳವಾರ. ಹೌದಾ?
ಯಾಕಂದರೆ ಸೋಮವಾರ ನಾವು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ದರ್ಶನ ಮಾಡೋದಿತ್ತು.
ಹ್ಞೂ
ಆದರೆ ನಾವು ಸೋಮವಾರನೇ ಹೊರಟಿದ್ವಿ ದರ್ಶನ ಮಾಡೋಕೆ, ಅವತ್ತು ಮಾಡಲಿಲ್ಲ, ಮಂಗಳವಾರ ಮಾಡಿದ್ವಿ ಅವತ್ತು. ಇವತ್ತು ಮಂಗಳವಾರ ಸಿಕ್ತು ಅಂತ ಮಂಗಳವಾರ ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋಗೋಕ್ಕೆ ಒಳ್ಳೆ ದಿನ ಅದು. ಆವಾಗ ಅಲ್ಲಿಗೆ ಹೋಗೋಕ್ಕೆ ಅಂತಲೇ ನಾವು ಇಲ್ಲಿಂದ ಮುಗಿಸ್ಕೊಂಡು ಹೊರಟಿದ್ವಿ. ಹೊರಟಿದ್ದಾಗ ಅಂದರೆ ಈಗ ಫಸ್ಟ್ ಇಲ್ಲಿ ನೋಡಬೇಕಲ್ಲ, ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಬರಲಾಗಿ ನಮಗೆ ಲೇಟ್ ಆಯಿತು.
ಹ್ಞೂ
ಇಲ್ಲಾಂದರೆ ಬೇಗನೆ ಬಂದ್ಬಿಡ್ಬೋದಿತ್ತು. ಮಧ್ಯಾಹ್ನ ಅಲ್ಲೇ ಎಲ್ಲ ಹೋಗಿ ನಾವು ಅಷ್ಟೊಂದು ದುಡ್ಡು ಖರ್ಚು ಮಾಡುವಂಥ ಇದಿರಲಿಲ್ಲ ನಮಗೆ, ಹೋಟೆಲ್ ಗಿಟೆಲ್ ಎಲ್ಲ ಹೋಗೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ದೇವಸ್ಥಾನದಲ್ಲಿ ಪ್ರಸಾದನೇ ತಗೊಂಡು ಒಂದು 12:30 1 ಗಂಟೆ ಅಷ್ಟರಲ್ಲಿ ಪ್ರಸಾದ ತಗೊಂಡ್ವಿ ನಾವು. ಅಲ್ಲಿಂದ ಊಟ ಮಾಡಿದ್ವಿ. ಅಲ್ಲಿಂದ ಎಲ್ಲ ಸುತ್ತಮುತ್ತ ಇದು ಮಾಡ್ಕೊಂಡು ಬಂದು ಇದೆಲ್ಲ ಮಾಡಿ ಬರುವತ್ತಿಗೆ ಇಲ್ಲಿಗೆ ಒಂದು 3:30 3:45 ಆಗಿತ್ತೇನೋ ಟೈಮು.
ಹ್ಞೂ
ಅಷ್ಟರಲ್ಲಿ ಇನ್ನು ಕುಕ್ಕೆಗೆ ಹೋಗ್ಬೇಕಲ್ಲ, ನೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹೋಗಿ ಬಂದ್ಬಿಡೋಣ ಅಂತ ಹೇಳಿದ್ರು. ಅಷ್ಟರಲ್ಲಿ ಇವ್ರು ಸಿಕ್ಕಿ ಈ ಥರ ಹೇಳಿದ್ರಲ್ಲ ನಮಗೆ, ಇಲ್ಲೇನು ನಡೀತಾ ಇಲ್ಲ, ಡಾಕ್ಟ್ರುಗಳು ಸಿಗಲ್ಲ ಇವಾಗ, ನೀವು ಸುಮ್ಮನೆ ಇಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅಲ್ಲೇ ಉಜಿರೆಯಲ್ಲೇ ಎಲ್ಲೋ ಎಲ್ಲೇ ಒಂದು ಸ್ಥಳ ಎಲ್ಲೋ ಹೇಳಿದ್ರು, ಅಲ್ಲಿ ನೋಡ್ತಾರೆ ಚೆನ್ನಾಗಿ, ಅಲ್ಲಿಗೆ ಹೋಗ್ಬೋದು ನೀವು, ನೋಡಿ ಯಾರನ್ನಾದ್ರು ಕೇಳ್ಕೊಂಡು ಹೋಗಿ ಅಲ್ಲಿಗೆ ಅಂತ ಹೇಳಿದ್ರು.
ಯಾಕೆಂದರೆ ನಮಗೆ,
ಹಾಂ, ನಿಮಿಷ ಸರ್. ಸರ್, ಆಮೇಲೆ ಇನ್ನೊಂದು ವಿಚಾರ ನಾನು ಹೇಳೋದು, ನಾನು ಅವರು ಎಲ್ಲೋ ಇದ್ದಾರೆ, ನಾನು ಎಲ್ಲೋ ಇದ್ದೀನಿ. ನಾನಿದ್ರೆ ಮಧ್ಯದಲ್ಲಿ ಎಂಟ್ರಿಯಾಗಿ ಸುಳ್ಳು ಹೇಳೋ ಅವಶ್ಯಕತೆ ನನಗೇನೂ ಇಲ್ಲ ಸರ್.
ಹ್ಞೂ.
ಒಂದು
ಏಕೆಂದರೆ ಕೆಲವು ಸತಿ ಏನಾಗುತ್ತೆ ನಮ್ಮ ಯೋಚನೆ ಪ್ರಕಾರ.
ಹಾಂ ಸುಳ್ಳು ಹೇಳೋದು ಅಥವಾ ಏನೋ ಭ್ರಮೆನೋ ಇನ್ನೊಂದು ದೃಶ್ಯ ನೋಡಿ ಇನ್ನೊಂದು ಹೇಳೋದು ಆ ಥರ ಏನೂ ಇಲ್ಲ ಸರ್. ನನಗೆ ಕನ್ಫರ್ಮ್ ಅವನು ತೊದಲಿಸ್ಕೊಂಡು ಮಾತಾಡ್ತಿದ್ದದ್ರಿಂದನೇ ನಮಗೆ ಚೆನ್ನಾಗಿ ಗೊತ್ತಾಯಿತು. ಆಮೇಲೆ ಅಲ್ಲಿ ಬಂದಿದ್ರಲ್ಲ ಸರ್, ಅವರು ಮೂರು ಜನ ಇದ್ರಲ್ಲ, ಅವರು ಅದ್ರ ಅಲ್ಲೇ ಇದ್ದರು, ಅವರೇ ಇದ್ದವರು. ನನಗೆ ಚೆನ್ನಾಗಿ ನೆನಪಿದೆ ಸರ್. ಆದರೆ ಇನ್ನೊಂದು ಸ್ವಲ್ಪ ಫೇಸ್ ಕಟ್ಟು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ ಅವಾಗಿತ್ತು ಇವಾಗ್ಲಕ್ಕೂ. ಆದರೆ ಅವರವರು ಗ್ಯಾರಂಟಿ ಅವರೇ ಸರ್, 100%.
ಗ್ಯಾರಂಟಿ.
ನಾನು ನೋಡಿದ್ದೀನಿ. ನಾನು ಸುಳ್ಳು ಹೇಳಿ ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೀನಿ, ಅದರಿಂದ ನನಗೇನೂ ಪ್ರಯೋಜನ ಇಲ್ಲ. ಇನ್ನೊಂದು, ಅಥವಾ ಅವರೇನಾದ್ರು ನನಗೇನಾದರೂ ಕೊಡ್ತಾರೆ ಅನ್ನೋ ಆಸೆಯಿಂದ ಕೊಡ್ತಾರ ನನಗೆ, ಅಥವಾ ನಾನು ಅವ್ರ ಹತ್ರ ಏನಾದ್ರು ಊಟ ಮಾಡಿದ್ದೀನ, ಅವರಿಂದ ಏನಾದ್ರು ಸಹಾಯ ಪಡ್ಕೊಂಡಿದ್ದೀನ, ಏನೂ ಇಲ್ಲ. ಆಮೇಲೆ ಇವರೇನು ನಮಗೇನು ಶತ್ರುಗಳಲ್ಲ ಒಂದು. ಆಮೇಲೆ
ಇದು ಹೇಳ್ಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ನನಗನ್ನಿಸ್ತು ಸರ್, ಯಾಕಂದರೆ ಆಮೇಲೆ ಗೊತ್ತಾಯ್ತು ಇಷ್ಟು ಕ್ರೂರವಾಗಿ ಆ ಹುಡುಗಿನ ಹಿಂಗೆ ಕೊಲೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ಇಷ್ಟೆಲ್ಲ ಕೆಟ್ಟದಾಗಿ ಒಂದು ಹೆಣ್ಣನ್ನು ಹಿಂಗೆ ಮಾಡಿದ್ದಾರೆ ಅಂದಾಗ, ಈ ಹುಡುಗಿ ಫೋಟೋ ನೋಡಿದಾಗ ಆ ಹುಡುಗಿ ನಾನು ಫಸ್ಟ್ ಫ್ಲಾಶ್ ಆದದ್ದೇ ಹಿಂಗೆ ನಮ್ಮ ಸೋದರತ್ತೆ ಮಗಳು, ಮೊಮ್ಮಗಳು, ಮಗಳಲ್ಲ ಮಗಳ ಮಗಳು ಅದೇ ಥರ ಇದ್ದಾಗ ಆ ಫೋಟೋದಲ್ಲಿ ಫಸ್ಟ್ ನೋಡಿದ್ದೆ ಅದು ನಾನು. ನಮ್ಮ ಸೋದರತ್ತೆ ಮೊಮ್ಮಗಳು ಒಬ್ಳು ಇದ್ದಾಳೆ, ಅವಳ ಥರನೇ ಅವಳು ಇದ್ದಾಳಲ್ವ ಅಂತ ಅಂದ್ಕೊಂಡು ಅವಳನ್ನೇ ನೋಡ್ತಾನೆ ಇದ್ದೆ ಆವಾಗ.
ಹಾಂ.
ಆಮೇಲೆ ಅವಳಿಗೆ ನಮ್ಮ ಶಾಂತನ ಫೋನ್ ಮಾಡಿ ಕೂಡ ಹೇಳಿದೆ, ನಿನ್ನ ಮಗಳ ಥರ ಇದ್ದಾಳೆ ಕಣೆ ಇವಳದು ಅಂತ.
ಹೌದಾ?
ಹಾಂ, ಆವಾಗ ಹ್ಞೂ ಒಬ್ಬರಂಗೆ 7 ಜನ ಇರ್ತಾರೆ ಕಣ್ಬಿಡು ಅಂತ ಅವಳು ಹೇಳಿದ್ಲು.
ಹ್ಞೂ ಹ್ಞೂ
ನಮ್ಮ ಮಂಡ್ಯದ ಭಾಷೆ ಹಂಗೇನೆ ಮಾತಾಡೋದು ನಾವು. ಆವಾಗ ಸರಿ ಅಂದ್ಬಿಟ್ಟು ಆಮೇಲೆ ಆಮೇಲೆ ಏನಾಯಿತು ಅಂದರೆ, ಇದೆಲ್ಲ ವಿಚಾರಗಳು ಬಂತಲ್ಲ ಹೊರಗಡೆ, ಓ ಈ ಹುಡುಗಿನೇ ಇವ್ರಿಗೆ ಮಾಡಿದ್ದು, ಅಲ್ಲಿ ನೋಡಿದ್ದು ನಾವು ಈ ಹುಡುಗಿನ ಈ ಥರ ಆಗಿದ್ದು ಅಂತ ನನಗೆ ಚೆನ್ನಾಗಿ 100% ಅರ್ಥ ಆಯಿತು ಸರ್ ಎಲ್ಲ.
ಹ್ಞೂ
ಆ ಹುಡುಗಿ ಚೆನ್ನಾಗಿ ನಮ್ಮ ಹುಡುಗಿ ಥರನೇ ಇರೋದ್ರಿಂದ ನಾನು ಅವಳನ್ನು ನೋಡಿದೆ.
ಹ್ಞೂ
ಅಲ್ಲಿನೂ ಕೂಡ ಅದೇ ನೋಡಿದ್ದೀನಿ, ಇವಳು ನಮ್ಮ ಸೋದರತ್ತೆ ಮೊಮ್ಮಗಳಿದ್ದಂಗೆ ಇದ್ದಾಳೆ ಅಮ್ಮ ಅಂತ ಹೇಳ್ಕೊಂಡೆ ನಾವು ಮಾತಾಡ್ಕೊಂಡು ನೋಡಿದ್ವಿ.
ಹ್ಞೂ
ಆಮೇಲೆ ಅವನು ತೊದಲಿಸ್ಕೊಂಡು ನಮ್ಮ ಹತ್ರ ಮಾತಾಡಿದ್ದು ನೆನಪು ಬಂದಾಗ ಆವಾಗ ಅವ್ರ ಮುಖಗಳನ್ನೆಲ್ಲ ನಾನು ಯಾವ ಥರ ಅಲ್ಲಿ ಒಂದು ಕಾರ್ ಹೋಗಿದ್ದು ನಾನು ನೋಡಿಲ್ಲ, ಅಡ್ಡ ಬಂದೊಂದು ಕಾರ್ ನಿಂತಿತ್ತು, ಮತ್ತು ಆಟೋ, ಬೈಕ್ಗಳು ಇವೆಲ್ಲ ಬಂದು ನಿಂತರು. ಇವರೆಲ್ಲ ಇದೇ ಹುಡುಗಿನ ಇವರೇ ಮಾಡಿರೋರು ಅಂತ ನನಗೆ ಅನ್ನಿಸ್ತು. ಆದರೆ ನಾನು ಕಣ್ಣಿಂದ ನೋಡಿಲ್ಲ, ಬಟ್ ಅಲ್ಲಿ ಈ ಥರ ಆಯ್ತಲ್ಲ
ಹ್ಞೂ
ಅದು ನನಗೆ ಕನ್ಫರ್ಮ್ ಆಯಿತು, ಅವರೇ ಎತ್ಕೊಂಡು ಹೋಗಿರೋದು ಅಂತ.
ಹ್ಞೂ. ನಿಮಗೆ ಇದೇನು ಹಿಂಜರಿಕೆ ಏನಾಗಲಿಲ್ಲ ಇದು ಬಂದು ಹೇಳಬೇಕು ಅಂತ ಈಗ ನಮ್ಮ ಹತ್ರ?
ಇಲ್ಲ ಸರ್, ನಾನು ಧಾರಾಳವಾಗಿ ನಿರರ್ಗಳವಾಗಿ ಅದನ್ನು ಅಲ್ಲೇ ಯಾರ ಹತ್ರನಾದ್ರು ಹೇಳ್ಬೇಕಾಗಿತ್ತು. ಇದನ್ನ ಈ ವಿಚಾರ ಗೊತ್ತಿದ್ರೆ ನಾನು ಅಲ್ಲೇ ಒಂದು ವೇಳೆ ಹಿಂಗೆ ಆಗುತ್ತೆ ಅನ್ನೋ.
ಹ್ಞೂ
ನನಗೆ ಇನ್ನೊಂದು ವಿಚಾರ ಏನು ಗೊತ್ತಾ ಸರ್, ಅಲ್ಲಿ ಯಾರು ಒಬ್ರು ಪೊಲೀಸ್ನವ್ರು ಇದ್ರೆ ಅದನ್ನು ಹೇಳ್ಬೇಕಾದವಳು ನಾನು. ಆದರೆ ನಮ್ಗೆ ಯಾರೂ ಸಿಗಲಿಲ್ಲ.
ಯಾಕೆ ಹೇಳ್ಬೇಕಾಯ್ತು ಅಂದರೆ ಹುಡುಗಿ ಕಿರ್ಚ್ಕಂತು, ಅದು ಹುಷಾರು ತಪ್ಪಿ ಹಿಂಗೆ ಆಯ್ತಾ ಗೊತ್ತಿಲ್ಲ, ಅಲ್ಲಿ ಇಷ್ಟು ಜನ ಬಂದು ನಿಂತ್ಕೊಂಡ್ರು, ಕಾರ್ ಬಂತು, ಈ ಥರ ಆಯಿತು ಸರ್, ಏನಾಯಿತು ಅಂತ ಒಂಚೂರು ನೀವು ಅದ್ರ ಬಗ್ಗೆ ಒಂಚೂರು ನೋಡ್ಬೋದಾ ಅಂತ ಹೇಳಬೇಕು ಅಂತ ಹೇಳೋ ಅಂಥವಳೆ ನಾನು ಸರ್.
ಈ ಕವರಾ?
ನಾನು ಯಾವುದಕ್ಕೂ ಹಿಂಜರಿಯೋಳಲ್ಲ ಸರ್.
ಹ್ಞೂ
ಮತ್ತು ನನ್ನ ಮನಸ್ಸೊಳಗಡೆ ಏನು ಇಟ್ಕೊಳ್ಳಲ್ಲ. ಮತ್ತು ಏನಾದರೂ ವಿಷಯ ಇದ್ದರೆ ಅದನ್ನು ನಾಲ್ಕು ಜನಕ್ಕೆ ಮುಟ್ಸುವಂಥವಳು. ಮತ್ತು ಯಾರು ಅವರಿಗೆ ಈ ಥರ ಹೇಳ್ತಾರೆ ಇವರು ಅಂತ ಅನ್ಕೋತಾರೆ ಅನ್ನೋ ಭಯ ಅಂತೂ ನನಗಿಲ್ಲ.
ಹ್ಞೂ
ಯಾಕೆಂದರೆ ಇರೋ ವಿಚಾರ ಇದ್ದಂಗೆ ಹೇಳೋಕ್ಕೆ ನನಗೆ ಯಾವುದೇ ಸಂಕೋಚ ಇಲ್ಲ.
ಹ್ಞೂ ಮುಂದೇನೋ ನೀವು
ಈಗ ನಮಗೆ ಅಲ್ಲ ನಮಗೆ ಹೇಳ್ಬೇಕು ಅಂತ ಯಾಕೆ ಅನ್ನಿಸ್ತು?
ಆಮೇಲೆ
ಯಾರು ದಿಕ್ತಪ್ಪಿಸಿ ನಿಮ್
ನಿಮಗೆ ಹೇಳ್ಬೇಕು ಅಂತ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ನನಗೆ ದಿಕ್ಕ ಒಂದು ವಿಚಾರ ಹೇಳ್ತೀನಿ ಕೇಳ್ಕೊಳ್ಳಿ. ನಾನು ಒಬ್ಬಳೇ ಇವಾಗ ಇರೋದು, ನನಗೆ ದಿಕ್ಕು ತಪ್ಪಿಸೋಕೆ ಯಾರೂ ಇಲ್ಲ. ಇದ್ದಾರೆ ಜನ, ಸ್ನೇಹಿತರೆಲ್ಲ ಇದ್ದಾರೆ, ಬಟ್ ಅವ್ರಿಗೆ ಯಾವ ವಿಚಾರನೂ ಗೊತ್ತಿಲ್ಲ. ಈ ವಿಚಾರ ಅಂತ ಅವ್ರಿಗೆ ಗೊತ್ತೇ ಇಲ್ಲ, ಮೊಬೈಲಲ್ಲಿ ನೋಡೋದು ಇಲ್ಲ ಅವರು. ಈಗ ಯಾರು ಈ ಕಡೆಯವ್ರು ಯಾರು ನೋಡ್ತಾನೆ ಇಲ್ಲ. ಈಗ ನಾನು ಕೆಲವು ಸ್ಟೂಡೆಂಟ್ಸ್ಗಳಿಗೆ, ನನ್ನ ಸ್ಟೂಡೆಂಟ್ಸ್ಗಳು ನಾನು ಮೊದಲು ಓದ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳಿದ್ದಾಗ, ಇವಾಗ ದೊಡ್ಡವರಾಗಿದ್ದಾರೆ ಅವರು, ಅವ್ರಿಗೆ ಹೇಳ್ತೀನಿ, ನೋಡೋ ಒಂದು ಹುಡುಗಿನ ಈ ಥರ ಮಾಡಿದ್ದಾರೆ ಕಣಪ್ಪ, ನಾವು ಅವತ್ತು ಅಲ್ಲಿಗೆ ಹೋಗಿದ್ವಿ, ನೀವು ಧರ್ಮಸ್ಥಳಕ್ಕೆ ಹೋದಾಗ ನೀವು ಉಂಡಿಗೆ ಕಾಸು ಹಾಕ್ಬೇಡಿ. ಇದೇ ಥರ ಈ ಎಲ್ಲರ ಜೊತೆಲೂ ಹೇಳಿದ್ದೀನಿ ನಾನು.
ಹೇಳಿದ್ದೀರಾ ಸ್ಟೂಡೆಂಟ್ಸ್ಗೆ?
ನನ್ನ ಸಣ್ಣ ನಾನು ಚಿಕ್ಕ ಆಗ ಮೊದಲು ಸ್ಕೂಲ್ ನಡೆಸಿದಾಗ ನನ್ನ ಸ್ಟೂಡೆಂಟ್ಸ್ಗಳು ಈಗ ದೊಡ್ಡವರಾಗಿದ್ದಾರೆ. ಅವರೆಲ್ಲರೂ ನನಗೆ ವಿಶ್ ಮಾಡ್ತಾರೆ ಅಲ್ಲಿ ಸಿಕ್ಕಿದ್ರು. ಅವರಿಗೆ ನಾನು ಹೇಳ್ತೀನಿ ಈ ಥರ, ಹೌದಾ ಹೌದಾ ಮ್ಯಾಮ್, ನಾನು ಮತ್ತು ಇವಾಗ ಹಾಸ್ಟೆಲಲ್ಲೆಲ್ಲ ಇದ್ದಾರೆ ಹುಡುಗರು, ಅವರಿಗೆಲ್ಲ ಮೊನ್ನೆ ಈಗ ಮೊನ್ನೆ ಮೊನ್ನೆ ಇಲ್ಲಿಗೆ ಹೋಗಿ ಚಾಮುಂಡೇಶ್ವರಿ ದೇವಸ್ಥಾನ ಅಲ್ಲೊಂದು ಇಬ್ಬರು ಸಿಕ್ಕಿದ್ರು, ಅವ್ರು ಹಾಸ್ಟೆಲಲ್ಲಿ ಇದ್ದೀವಿ ಅಂತ ನೋಡಿ ಈ ಥರ ಅಂತ ಅಲ್ಲಿ ನೋಡ್ತಾ ಇದ್ದೆ ನಾನು. ಆವಾಗ ಅವ್ರು ನಮ್ಮ ಪಕ್ಕದಲ್ಲೇ ಇದ್ದರು, ಹಿಂಗೆ ನೋಡು ಈ ಥರ ಆಗಿದೆ ಕಣೋ, ನೀವೆಲ್ಲ ಒಂದು ಗಂಡು ಮಕ್ಕಳು ಇದ್ರ ಬಗ್ಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಇದನ್ನು, ನೀವು ಇದನ್ನ ಆಗೋ ನೋಡು, ನಮ್ಮ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಈ ಥರ ಮಾಡ್ತಾಯಿದ್ದಾರೆ, ಅದನ್ನು ಅವಾಯ್ಡ್ ಮಾಡ್ಬೇಕಲ್ವಾ, ನೀವು ಇವಾಗ ಚಿಕ್ಕವರು, ಈಗ ನೀವು ಓದೋ ಟೈಮಲ್ಲಿ ಏನೂ ಇಲ್ಲ ಅಂದ್ರೂ ಆಮೇಲೆ ದೊಡ್ಡವರಾದ್ಮೇಲೆ ಕೂಡ ನೀವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಅವ್ರ ಹತ್ರ ಎಲ್ಲ ಮಾತಾಡ್ತೀನಿ, ಎಲ್ಲ ಹೇಳ್ತೀನಿ. ಆಮೇಲೆ ನಿಮಗೆ ಹೇಳ್ಬೇಕು ಅಂತ ನನಗೆ ಯಾಕೆ ಅನ್ನಿಸ್ತು ಅಂದರೆ ಸರ್, ಇವಾಗ ನಾನು ನೋಡ್ತಾ ಇದ್ನಲ್ಲ, ನನಗೆ ದೊಡ್ಡ ತಲೆನೋವಾಯಿತು ಸರ್ ಇದು ನೋಡಿದಾಗ, ಇದು ಬಂದಾಗ ನನಗೆ ಹಗಲು ರಾತ್ರಿ ಎಲ್ಲ ಈ ಹುಡುಗಿನ ಇದನ್ನು ಈ ಥರ ಆಗಿದೆ ಅನ್ನೋದೇ ದೊಡ್ಡ ಇದು ಕೇಳ್ತಾರೆ. ಇವಳು ಹೇಳ್ತಾಳೆ ನನಗೆ, ಯಾಕೆ ಅಜ್ಜಿ ನೀವು ಸೌಜನ್ಯನೇ ನೋಡ್ತಾ ಇರ್ತೀರಲ್ಲ ಅಂತ ಇವಳು ಕೇಳ್ತಾಳೆ ನನಗೆ. ಕೇಳಿ ಬೇಕಾದ್ರೆ ಅವಳನ್ನ,
ತಲೆ ಕೆಟ್ಟೋಯ್ತು ಅವಳಿಗೆ, ಅಲ್ಲೂ ಇದ್ದಾನೆ ಇಲ್ಲೂ ಇದ್ದಾನೆ.
ಇವಳು ಕೇಳ್ತಾ ಇರ್ತಾಳೆ ನನಗೆ.
ಹೌದಾ?
ನಾನೇ ನಾನೇ
ಹ್ಮ್ ಹ್ಮ್
ಉಂಡೆ.
ಆಮೇಲೆ ಸರಿ ಅಂದ್ಬಿಟ್ಟು ನಾನು ಏನು ನಿಮಗೆ ಯಾಕೆ ಹೇಳ್ಬೇಕು ಅನ್ನಿಸ್ತು ಅಂದರೆ, ಇದನ್ನು ನೋಡ್ತಾ ಇರ್ಬೇಕಾದ್ರೆ ಯಾವಾಗಲೂ ಒಂದು ದಿವಸ ಹಿಂಗೆ ಈ ಥರ ಇಲ್ಲಿ ಒಂದು ಮೀಟಿಂಗ್ ಇತ್ತು, ಏನೋ ಒಂದು ಸಭೆ ಇಟ್ಕೊಂಡಿದ್ದೀವಿ, ಸಾರ್ವಜನಿಕರು ಬರ್ಬೋದು ಇಲ್ಲಿಗೆ ಅಂತ ಒಂದು ಕರೆ ಕೊಟ್ಟಿದ್ರಿ
ಚಂದ್ರ.
ಹ್ಞೂ
ಅನಿಸುತ್ತೆ. ಆವಾಗ ನನಗೇನು ಅನ್ನಿಸ್ತು, ಇದು ನಾನು ಇವ್ರ ಹತ್ರ ಹೋಗಿ ಮಾತಾಡ್ಬೋದಲ್ಲ, ಹೇಳ್ಬೋದಲ್ಲ ಇದನ್ನು ಇದ್ರ ಬಗ್ಗೆ, ಇದರಲ್ಲಿ ನಾನು ಸ್ವಲ್ಪ ಅಂತ ನನಗೆ ನನ್ನ ಮನಸ್ಸಲ್ಲಿ ಅನ್ನಿಸ್ತು.
ಎಷ್ಟು 101 ರೂಪಾಯಿ ಬೇಕಾ?
ನೀವು ಹೇಳ್ದಾಗಿಂದನೂ ಅದು ಕರೆ ಕೊಟ್ಟಾಗಿಂದನೂ ಅಂದ್ಕೊಂಡು ಅಂದ್ಕೊಂಡು ಯೋಚನೆ ಮಾಡಿ ಒಂದು ದಿವಸ ಹೊರಟೇ ಬಿಟ್ಟೆ.
ಎಷ್ಟು? 100
ಹೊರಟ್ಬಿಟ್ಟು ಅದೆಲ್ಲ ಸುತ್ಕೊಂಡು ನಿಮ್ಮ ಸಂಸ್ಥೆನ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಕೇಳಿ ಆಮೇಲೆ ಬಂದು ಅಲ್ಲಿ 2-3 ಕಡೆ ಬಸ್ ಇಳಿದು ತಪ್ಪಿಸ್ಕೊಂಡು ಆಮೇಲೆ ಬಂದು ನಿಮ್ಮ ಒಡನಾಡಿಗೆ ಬಂದಿದ್ದೀನಿ ನಾನು ಅವತ್ತು.
100 100. ಹ್ಞೂ
ಆಗ ಅದೇ ಬಂದಾಗ ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು. ನಾನು ಹೇಳಿದೆ ಸರ್, ಯಾಕೆಂದರೆ ಆಮೇಲೆ ಯೋಚನೆ ಮಾಡಿದೆ ನಾನು, ನನಗನ್ನಿಸ್ತು ಅದು ನೋಡುವಾಗ, ಅದು ಫಸ್ಟ್ ಟೈಮ್ ನೋಡಿದಾಗ ಧರ್ಮಸ್ಥಳಕ್ಕೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಬೇಕು ಅನ್ನಿಸ್ತು ನನಗೆ.
ಹ್ಞೂ ಯಾಕೆ ಹೋಗಲಿಲ್ಲ?
ಆವಾಗ ಇನ್ನೊಂದು, ಆವಾಗ ನಾನು ಇನ್ನೂ ಯಂಗ್ಸ್ಟರ್, ಆವಾಗ ಹೋಗಿದಾಗ ಇನ್ನೂ ಸ್ವಲ್ಪ ಒಂದು ಸದೃಢವಾಗಿದ್ದೆ ನಾನು. ಈಗ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ಜೊತೆಗೆ ಯಾರಾದರೂ ಬೇಕು ಒಂದು. ಇನ್ನೊಂದು, ಇವರು ಈಗ ಯಾರಾದರೂ ಸಾಕ್ಷಿ ಹೇಳ್ದವ್ರ ಮೇಲೆ ಏನೇನೋ ಮಾಡ್ತಾ ಇದ್ದಾರೆ ಅಲ್ಲಿ ಅಂತ ಅನ್ನೋದು ಇದ್ದು ಪ್ರಚಾರ ಬಂತು.
ಒಂದು ನ್ಯೂಸ್ ಹ್ಞೂ
ಆವಾಗ ಇನ್ನು ನಾವು ಇಲ್ಲಿಂದ ಹೋಗಿ ಇನ್ಯಾರನ್ನಾರು ಕರ್ಕೊಂಡು ಹೋಗಿ, ನಾನು ಹೋದರೆ ಓಕೆ, ಇನ್ಯಾರನ್ನಾದ್ರೂ ಕರ್ಕೊಂಡು ಹೋದಾಗ ಅಲ್ಲಿ ಇನ್ನೇನಾದರೂ ಆದಾಗ ಏನು ಮಾಡೋದು? ಪೊಲೀಸ್ನವ್ರು ಪ್ರಾಮಾಣಿಕವಾಗೇ ಇಲ್ಲ, ಈಗ ಸರಿಯಾಗಿ ತನಿಖೆನೇ ಮಾಡಿಸಿಲ್ಲ ಅಂತ ಅನ್ನುವಾಗ ನಾವು ಹೋದರೆ ನಮ್ಮ ಮಾತು ಕೇಳ್ತಾರೆ ಅವರು, ಆಗೋದಿಲ್ಲ ಇದು ಕತೆ. ಆಮೇಲೆ ಇವರು ನೋಡಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿ ಮಾಡೋಕ್ಕೆ ಹೆಂಗೆ ಹೋಗೋದು ನಾವು?
ಶೆಟ್ಟಿ
ಅವ್ರ ಅಡ್ರೆಸ್ ಗೊತ್ತಿಲ್ಲ, ಫೋನ್ ನಂಬರ್ ಗೊತ್ತಿಲ್ಲ, ಏನಂದರೆ ಏನೂ ಇಲ್ಲ, ಹೆಂಗೆ ಹೋಗೋದು ಅಂತ ಹೇಳಿದಾಗ ಇದೊಂದು ಅವಕಾಶ ಸಿಕ್ತು ನನಗೆ.
ಹ್ಞೂ
ಒಡನಾಡಿ ಸಂಸ್ಥೆ
ನಮ್ಮ ಸಂಸ್ಥೆ ಎಲ್ಲಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಗೊತ್ತಿಲ್ಲ ಸರ್ ನನಗೆ, ನೀವು ಕೊಟ್ರಿ ಅಡ್ರೆಸ್, ಅದು ಏನೋ ಒಂದು ಹೇಳಿದ್ರಿ ಅಲ್ಲಿ. ಆಮೇಲೆ ಇನ್ನೊಂದು ಏನಂದರೆ, ಕನ್ನಡ ಜಾಣೆ ಜಾಣೆಯರ ಪತ್ರಿಕೆಯವರು ಅವರಿದ್ದಾರೆ, ಅವ್ರೇನು ಮಹೇಶ್ ಅಂತನೋ ಏನೋ ಅವ್ರ ಹೆಸರು, ಜಗದೀಶ್ ಅಂತ, ಅವ್ರ ನಂಬರ್ನ ಅದ್ರಲ್ಲಿ ಕೊಟ್ಟಿದ್ರು ಸ್ಕ್ರೀನ್ ಮೇಲೆ.
ಜಗದೀಶ ಅಂತ. ಹ್ಞೂ
ಅವರು ಇದಕ್ಕೆ ಅವ್ರದ್ದು ಒಂದು ನಂಬರ್ಗೆ ನಾನು ಕಾಲ್ ಮಾಡಿದೆ, ಅವ್ರ ಹತ್ರ ಹೇಳ್ಬೇಕು ಮಾತಾಡ್ಬೇಕಂತ. ಅವ್ರು ಕಾಲ್ ರಿಸೀವ್ ಮಾಡಲಿಲ್ಲ. ಅಂದರೆ ಅವ್ರದ್ದು ಬೇರೆ ನಂಬರ್ ಯಾವುದೋ ಐತಿ ಏನೋ, ಸುಮಾರು ಸರಿ ಟ್ರೈ ಮಾಡಿದೆ, ಅವ್ರು ಕಾಲ್ ರಿಸೀವ್ ಮಾಡಲಿಲ್ಲ. ಆಮೇಲೆ ಅಲ್ಲಿ ನಾನು ಬಂದಿದ್ದಾಗ ಅಲ್ಲಿ ನಿಮ್ಮ ಸಭೆ ಇದ್ದಾಗ ಅವರು ಸಿಕ್ಕಿದ್ರು, ಮಾತನಾಡಿಸ್ದೆ ನಾನು. ಸರ್ ನಿಮ್ಮ ನಂಬರ್ ಕೊಟ್ಟಿದ್ರಿ ಈ ಥರ, ನಾನು ಕಾಲ್ ಮಾಡಿದ್ರೆ ನೀವು ರಿಸೀವ್ ಮಾಡಲಿ ಅಂತ ಅವ್ರನ್ನ ಕೇಳಿದೆ ನಾನು.
ಹ್ಞೂ ಹ್ಞೂ ಹ್ಞೂ
ಓ, ಅದು ವಾಟ್ಸಪ್ ನಂಬರ್ ಇರಬೇಕು ಮೇಡಮ್, ಅದು ಆಗಲಿಲ್ಲ, ಏನೂ ಆಗಿಲ್ಲ ಬಿಡಿ, ಇನ್ನೊಂದು ನಂಬರ್ ಐತೆ ಅದು ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನನಗೆ ನಾನು ಏನಂತ ಅವಕಾದ್ರೆ ನಾನು ನಿದ್ದೆ ಮಾಡಿದ್ರು ನಿದ್ರೆ ಬರಲ್ಲ ರಾತ್ರಿಯಲ್ಲಿ, ಇದನ್ನೇ ಅವಳು ಹುಡುಗಿನೇ ನೋಡಬೇಕು, ಅದನ್ನೇ ನೋಡಬೇಕು, ಇದು ಹಿಂಗೆ ಆಯಿತು ಅಂತ ನನಗೆ ಎಷ್ಟು ಇದಾಗ್ಬಿಟ್ಟಿತ್ತಂದರೆ ಅನ್ಯಾಯವಾಗಿ ಮಾನಸಿಕವಾಗಿ ನನಗೊಂಥರ ಹಿಂಸೆ ಆಗ್ಬಿಟ್ಟಿತ್ತು.
ನೋಡಿದ್ರಲ್ಲ ಅಂತ
ಈ ಥರ ಆಯ್ತಲ್ಲ ನೋಡಿದ್ದು, ಈ ಥರ ಆಯ್ತಲ್ಲ ಇದು, ಆ ಹುಡುಗಿ ಚೆನ್ನಾಗಿರೋದು ನೋಡಿದಾಗ ಇದು ಈ ಥರ ಆಗಿದೆ ಅಂತ ಹೇಳಿ ಒಟ್ಟಾರೆ ನಾನು ಧರ್ಮಸ್ಥಳಕ್ಕೆ ಹೋಗ್ಬೇಕು, ಪೊಲೀಸ್ನವ್ರನ್ನೇ ನೋಡಬೇಕು ಅಂದ್ಕೊಂಡು ಅಂದ್ಕೊಂಡಿದ್ದವಳು ಕೊನೆಗೆ ಯಾರ್ಯಾರು ನೋಡ್ಕೊಂಡು ಅನ್ನೋದ್ಕೊಂಡವರು ಕೊನೆಗೆ ಇದೊಂದು ಅವಕಾಶ ಸಿಕ್ತು ಅಂತ ನಾನು ಹೇಳ್ತಾ ಇದ್ದೀನಿ.
ಜೀವಂತವಾಗಿದ್ದಾಗ ನೋಡೋದು. ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ನಾನು ಪಾಪ ಅವ್ರು ಯಾರೋ ಎಲ್ಲೋ ಇದ್ದಾರೆ, ನಾವೆಲ್ಲೋ ಇದ್ವಿ, ಯಾವತ್ತೋ ಒಂದು ದಿವಸ ನೋಡಿರೋದು ವಿಚಾರ, ಅವ್ರು ಯಾರೋ ನಮ್ಮ ಮನೆ ಇದನ್ನು ಕೂಲಂಕುಷವಾಗಿ ಇಷ್ಟೆಲ್ಲ ಓಪನ್ ಆಗಿ ಬಿಚ್ಚಿ ಮುಕ್ತವಾಗಿ ಮಾತಾಡೋಕ್ಕನೇ ನಮ್ಗೆ ಯಾರು ಸಿಗ್ತಾರಲ್ಲಿ
ಈಗ ಪ್ರಮುಖವಾದ ಒಂದು ಪ್ರಶ್ನೆ,
ಹೇಳಿ ಸರ್.
ಈಗ ನೀವು ನೋಡಿದವನು ಒಬ್ಬ ಬಿಕ್ಲ ಅಂತೀರಾ,
ಹಾಂ
ಬಿಕ್ಲ ಅಂತೀರಾ,
ಹಾಂ
ಆದ್ರೆ ಅವ್ರು ಧರ್ಮಸ್ಥಳದವರೇ ಅಂತ ನಿಮ್ಗೆ ಯಾಕೆ ಅನಿಸುತ್ತೆ?
ಇಲ್ಲ ಇಲ್ಲ, ಧರ್ಮಸ್ಥಳದವರು ಅಂತ ಅನ್ನಿಸ್ಲಿಲ್ಲ ನನಗೆ.
ಮತ್ತೆ ಯಾಕೆ ಧರ್ಮಸ್ಥಳಕ್ಕೆ ಹೋಗ್ಬೇಡಿ ದೇವಸ್ಥಾನಕ್ಕೆ ಅಂತ ಹೇಳ್ದೆ, ಆ ಕಾಣಿಕೆ ಹಾಕ್ಬೇಡಿ?
ಸರಿ, ಇವಾಗ ಅನ್ನಿಸ್ತಾ ಇದ್ದೆ ಅವರು ಧರ್ಮಸ್ಥಳದವರು ಅಂತ. ನಾನು ಫಸ್ಟ್ ಯೋಚನೆ ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ಅವರು ಧರ್ಮಸ್ಥಳದವ್ರು.
ಈಗ
ನಾವು ಹೋಗಿದಾಗ ಅವರು ಧರ್ಮಸ್ಥಳದವರು ಅಂತ ನಮಗೇನು ಅವ್ರ ಬಗ್ಗೆ ನಾವೇನು ತಿಳ್ಕೊಂಡಿಲ್ಲ.
ಹ್ಮ್
ಯಾಕಂದ್ರೆ ನಾವೇ ಪರಸ್ಥಳಲ್ಲಿ ಹೋಗಿ ಅವಾಗ ನಾವು ಕೇಳಿದೆ, ನೀವು ಯಾಕಪ್ಪ ಇದೆಲ್ಲ ಕೇಳ್ತಾ ಇದ್ದೀರಾ ಏನು ಅಂತ. ಅಲ್ಲ ಅಲ್ಲ, ನೀವು ಇಲ್ಲಿ ಇದ್ದೀರಲ್ಲ, ಅದಕ್ಕೆ ನಾವು ಕೇಳಿದ್ವಿ, ಅದೇನು ಬೇಜಾರಾಟಿದ್ವಿ ನಿಮಗೆ ಅಂತ ಅವನೇ ಕೇಳ್ದ. ಅದಕ್ಕೂ ಹಂಗೇನಿಲ್ಲಪ್ಪ, ಅಲ್ಲ ನಮ್ಮನ್ನೇ ಬಂದು ವಿಚಾರಿಸ್ತಿದ್ದೀರಲ್ಲ ಅದಕ್ಕೆ ಅಂತ ನಾನು ಕೇಳಿದೆ.
ಹ್ಮ್
ಅಲ್ಲ ಅಲ್ಲ, ನೀವು ಇಬ್ಬರೇ ಇದ್ದೀರಲ್ಲ ಇಲ್ಲಿ, ಇಬ್ಬರೇ ಇದು ಸಂಜೆ ಆಯ್ತಲ್ಲ, ಅದಕ್ಕೆ ನಿಮಗೆ ಏನು ಅಡ್ರೆಸ್ ಬೇಕಿತ್ತೇನೋ ಏನೋ ಬೇಕಿತ್ತೇನೋ ಅಂತ ನಾವು ಕೇಳಿದ್ವಿ ಅಂದೆ. ಅದೇ ಅಡ್ರೆಸ್ ಬೇಕಿತ್ತು ನಮಗೆ ಕಣಪ್ಪ, ಇಲ್ಲೇ ಇರೋದು ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ ಇಲ್ಲಿಗೆ ಅಂತ.
ಯಾಕೆ ಅಂತ ಹೇಳಿದ್ರೆ
ಹಾಂ
ಧರ್ಮಸ್ಥಳದ ವಿಚಾರ ಆಗಿರ್ಬೋದು ಅಥವಾ ಹೋರಾಟದ ವಿಚಾರ ಆಗಿರ್ಬೋದು, ಅವ್ರಿಗೇನಾದರೂ ಕಳಂಕ ತರಕ್ಕೆ ಏನಾದರೂ ಟ್ರೈ ಮಾಡ್ತಾ ಇರ್ಬೋದು ಯಾರೋ ಜನ.
ಹ್ಞೂ ಹಾಂ
ಈ ಸಂದರ್ಭದಲ್ಲಿ ನಾವು ಏನು ನೋಡಿದ್ದೀವಿ, ಸತ್ಯ ಬಿಟ್ಟು ಬೇರೆ ಮಾತಾಡೋದು ಬೇಡ ಅಂತ ಅನ್ನುವಂಥದ್ದು ನಮ್ಮ ವಾದ.
ಹೌದು ಹೌದು ಸರ್, ಸತ್ಯ ಬಿಟ್ಟು ಬೇರೆ ಏನು ಮಾತಾಡೋದು ಬೇಡ. ಬಟ್ ಅಸತ್ಯನೇ ಹೇಳಿ ಅವ್ರ ಹತ್ರ ಅವರಿಂದ ನಮಗೇನು ಆಗೋದು ಇಲ್ಲ.
ಆಗೋದಿಲ್ಲ. ಸತ್ಯ ಹೇಳಿದ್ರೆ ಏನಾದರೂ ಸತ್ಯ ಆಗುತ್ತೆ.
ಅದು ಸತ್ಯ ಹೇಳಿದ್ರು ಏನೂ ಆಗೋದಿಲ್ಲ ನಮಗೆ. ಸತ್ಯ ಹೇಳಿದ್ರು ಏನಾಗುತ್ತೆ, ಒಂದು ಆಫ್ಟರ್ ಆಲ್ ಅವ್ರೇನು ದ್ವೇಷ ಮಾಡ್ತಾರೇನೋ ನಮ್ಮನ್ನ, ಒಂದು ಕೋರ್ಟ್ಗೆ ಹೋಗಿ ಹೇಳ್ಬೇಕಾದಂಥ ಸನ್ನಿವೇಶಗಳು ಬರ್ತೀನೋ ಬರಲಿ, ಅದು ಹೋಗಿ ಹೇಳ್ಬೋದು. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಸರ್. ಸತ್ಯ ಹೇಳೋಕ್ಕೆ ಕೋರ್ಟ್ಗೆ ಹೋಗಿ ಹೇಳ್ಬೋದು, ಹೇಳೋ ಸನ್ನಿವೇಶ ಬಂದಾಗ ಹೇಳ್ಬೋದು, ಅದಕ್ಕೂ ನಾನು ಹಿಂಜರಿಯಲ್ಲ.
ಅಲೆ.
ಬಟ್ ಇದರಲ್ಲಿ ನನಗೇನು ಲಾಭ ಇಲ್ಲ. ಮತ್ತೆ ಇನ್ನೊಬ್ರು ಅವ್ರು ಯಾರು ನಾನು ಯಾವತ್ತೂ ನೋಡಿಲ್ದೇ ಇದ್ದವರು, ಅವ್ರಿಗೂ ನಮಗೂ ದ್ವೇಷ ಇಲ್ಲ ಅಥವಾ ಏನೂ ಇಲ್ಲ. ಈಗ ಇಲ್ಲಿ ಈ ಲೋಕದಲ್ಲಿ ಸತ್ಯಗಳನ್ನು ಮುಚ್ಚಿಡ್ತಾ ಇದ್ದಾರಲ್ಲ, ಅದರಲ್ಲಿ ನಾನು ಯಾಕೆ ಸತ್ಯ ಹೇಳ್ಬಾರ್ದು ಅಂತ ಎಲ್ಲರೂ ಹೇಳ್ತಾ ಎಲ್ಲ ಮುಚ್ಚಿಡೋಕೆ ಟ್ರೈ ಮಾಡ್ತಾರಲ್ಲ, ಅದು ಮುಚ್ಚಿಡೋದು ಇದು ಗೊತ್ತಿರೋದು ನನಗೆ ಗೊತ್ತಿರೋದನ್ನ ನಾನು ಯಾಕೆ ಹೇಳ್ಬಾರ್ದು?
ಯಾರನ್ನೂ ಆರೋಪಿ ಸ್ಥಾನ ಇಲ್ಲದೆ ಯಾರು ಏನ್ ಮಾಡಿದ್ದಾರೆ ಅಷ್ಟು ಹೇಳ್ಬೋದು.
ಅದನ್ನ ಹೇಳ್ತೀವಿ ಅಷ್ಟೇ. ಆರೋಪಿಗಳು ಅದು ದೋಷ ಇಲ್ಲದೆ ಇದ್ದವರು ನಮಗೆ ಗೊತ್ತಿಲ್ಲ ಅದು. ಒಟ್ಟಾರೆ ಅದು ಅಲ್ಲಿ ನಡೆದಿತ್ತು ಅದು ದೃಶ್ಯ ನಾನು ನೋಡಿದ್ದೀನಿ. ಇನ್ನೂ ನನಗೆ ಕಣ್ಣಲ್ಲಿ ಅದು ಹುಡುಗಿ ಕಿರ್ಚ್ಕೊಂಡಿದ್ದು, ಮತ್ತೆ ಅಲ್ಲಿ ಬಂದಾಗ ಅದು ಯಾಕೆ ಆ ಥರ ಆಯಿತು, ಅದು ಯಾಕೆ ಆ ಥರ ಆಯಿತು, ಅದೇ ಕ್ವಶನ್ ಮಾರ್ಕೇ ನನ್ನ ತಲೆಯಲ್ಲಿ ಉಳ್ಕೊಂಡಿತ್ತು. ಆಮೇಲೆ ಬಸ್ ಹತ್ಕೊಂಡು ಬಂದಮೇಲೆ ದೇವಸ್ಥಾನಕ್ಕೆ ಕುಕ್ಕೆ ಬಂದಮೇಲೆ ನಮಗೆ ಅದು ಸ್ವಲ್ಪ ಮರ್ತೋಯ್ತು ಅಂತಲ್ಲ, ಅದು ಬಿಟ್ವಿ ಆ ಕಡೆಗೆ. ಆಮೇಲೆ ಮನೆಗೆ ಬಂದ ಮೇಲೆ ಆಮೇಲೆ ಬಿಟ್ವಿ. ಆಮೇಲೆ ನಮ್ಮ ಅಕ್ಕಪಕ್ಕದವರೆಲ್ಲ ಅಷ್ಟು ದೂರ ಹೋಗಿ ಇದನ್ನ ತೋರಿಸ್ಕೊಳ್ದೆ ಹಂಗೆ ಬಂದಿದೆಯಲ್ಲ ತಾಯಿ ಅಂತ ಎಲ್ಲರೂ ಕೇಳಿದ್ರು ನನಗೆ. ಯಾಕೆಂದ್ರೆ ಮತ್ತೆ ಶಂಕರೇಗೌಡ ಶಾಪ್ಗೆ ಹೋಗೋಕೆ ಹೊರಟಿದಾಗ ಅದಕ್ಕೆ ನಾನು ಹೇಳಿದೆ, ಅಲ್ಲಿ ಏನೋ ಅಯ್ಯೋ ಪರಸ್ಥಳ ರಾತ್ರಿ ಬೇರೆ ಆಗ್ತಾಯಿತ್ತು, ಆಮೇಲೆ ಅಲ್ಲೇನು ನಡೀತಾ ಇಲ್ವಂತೆ ಇವಾಗ, ಡಾಕ್ಟ್ರುಗಳು ಇಲ್ವಂತೆ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾವು ಹೋಗಲೇ ಇಲ್ಲ ಅಲ್ಲಿಗೆ, ಬಂದ್ಬಿಟ್ವಿ ವಾಪಸ್ಸು ಅಂತ ಇಡೀ ಜನಗಳಿಗೂ ಹೇಳ್ಕೊಂಡೆ. ಆಮೇಲೆ ಶಂಕರೇಗೌಡ್ರ ಹತ್ರನೇ ಹೋಗಿ ತೋರಿಸ್ಕೊಂಡು ಮತ್ತೆ ನಾನು ಒಂದು ಮಡಿಕೇರಿಯಿಂದ ಇವ್ರ ಮನೆ ಹತ್ರ ಒಂದಷ್ಟು ಗಿಡಮೂಲಿಕೆಗಳೆಲ್ಲ ತಂದು ಅದನ್ನು ಔಷಧಿ ಎಲ್ಲ ಹಚ್ಕೊಂಡು ಮಾಡ್ಕೊಂಡೆಲ್ಲ ಇದು ಮಾಡಿದೆ. ಈಗ ಇಲ್ಲ, ನಾನು ಶಂಕರೇಗೌಡ್ರಿಗೂ ತೋರಿಸಲ್ಲ, ಈಗ ನಾನೇ ಚಿಕಿತ್ಸೆ ಮಾಡ್ಕೋತೀನಿ. ಏನು ತಿನ್ನಬೇಕು, ತಿನ್ನಬಾರ್ದು,
ಅಲರ್ಜಿಗಳು.
ಹಾಂ, ಆಮೇಲೆ ಯಾವ ರೀತಿ ಇರಬೇಕು ಅಂತ ಹೇಳಿ ಅದನ್ನು ನಾನೇ ಇದು ಮಾಡ್ಕೋತಾ ಇದ್ದೀನಿ. ಇವಾಗ ಇಲ್ಲ ಅದು ನನಗೆ. ಈಗೊಂದು ಯಾವಾಗ ಆಗಿತ್ತು ಅಂದರೆ ಏಪ್ರಿಲ್ ಮೇನಲ್ಲಿ ಆಗಿತ್ತು.